ಮಲೆಮಹದೇಶ್ವರ ಬೆಟ್ಟದಲ್ಲಿ ಪೌರ ಕಾರ್ಮಿಕರ ಪ್ರತಿಭಟನೆ. ಡಿ.ಆರ್.ರಾಜು. ಮಹದೇಶ್ವರ ಸ್ವಾಮಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಹೊರಗುತ್ತಿಗೆಯಲ್ಲಿ ಸ್ವಚ್ಛತಾ ಕೆಲಸ ಮಾಡುತ್ತಿರುವ ಪೌರ ಕಾರ್ಮಿಕರನ್ನ ಕಾಯಂಗೊಳಿಸುವಂತೆ ಆಗ್ರಹಿಸಿ ಅಕ್ಟೋಬರ್ ಇಪ್ಪತ್ತರಂದು ಮಹದೇಶ್ವರ ಬೆಟ್ಟದಲ್ಲಿ ಪೌರ ಕಾರ್ಮಿಕರಿಂದ ಪ್ರತಿಭಟನೆ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ಪೌರಕಾರ್ಮಿಕರ ಸಂಘದ ಅಧ್ಯಕ್ಷ ಡಿ.ಆರ್.ರಾಜು ಹೇಳಿದರು. ನಗರದಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಕಳೆದ ಹದಿನೈದು ವರ್ಷಗಳಿಂದಲೂ ಪ್ರಾಧಿಕಾರದಲ್ಲಿ ಎಂಬತ್ತ ಏಳಕ್ಕೂ ಹೆಚ್ಚು ಪೌರಕಾರ್ಮಿಕರು ಹೊರಗುತ್ತಿಗೆಯಲ್ಲಿ ಸ್ವಚ್ಛತಾ ಕಾರ್ಯ ಮಾಡುತ್ತಿದ್ದಾರೆ. ಆದರೆ ಇವರನ್ನ ಇಲ್ಲಿಯ ತನಕ ಕಾಯಂಗೊಳಿಸಿಲ್ಲ. ಆದ್ದರಿಂದ ಅಕ್ಟೋಬರ್ ಇಪ್ಪತ್ತರಂದು ಮಹದೇಶ್ವರ ಬೆಟ್ಟದ ರಾಜಗೋಪುರದ ಮುಂಭಾಗ ಪ್ರತಿಭಟನೆ ಮಾಡಲಾಗುವುದು ಎಂದರು. ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ವಾರ್ಷಿಕ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಕೋಟಿ ಆದಾಯವಿದೆ. ಮುಜರಾಯಿ ಧಾರ್ಮಿಕ ದತ್ತಿ ಕಾಯ್ದೆಯಂತೆ ಸಿಬ್ಬಂದಿ ವೆಚ್ಚವು ಶೇಕಡ ಮೂವತ್ತೈದು ಮೀರಬಾರದು ಎಂಬ ನಿಯಮವಿದೆ. ಆದರೆ ಪ್ರಸ್ತುತ ಶೇಕಡ ಇಪ್ಪತ್ನಾಲ್ಕು ಮಾತ್ರ ಖರ್ಚಾಗುತ್ತಿದೆ. ಸಿಬ್ಬಂದಿಗೆ ವೆಚ್ಚ ಮಾಡಲು ಅವಕಾಶವಿರುವ ಹಿನ್ನೆಲೆಯಲ್ಲಿ ಹೊರಗುತ್ತಿಗೆಗೆ ರದ್ದು ಮಾಡಿ ನೇರ ಪಾವತಿಗೆ ಒಳಪಡಿಸಬೇಕು ಎಂದು ಆಗ್ರಹಿಸಿದರು. ಇನ್ನು ಐದು ವರ್ಷ ಪೌರಕಾರ್ಮಿಕರಾಗಿ ಕೆಲಸ ಮಾಡಿದರೆ ಸಾಕು, ಅವರನ್ನ ಕಾಯಂ ಮಾಡಬೇಕು ಎಂಬ ನಿಯಮವಿದೆ. ಆದರೆ ಕಳೆದ ಹದಿನೈದು ವರ್ಷಗಳಿಂದಲೂ ಕೆಲಸ ಮಾಡುತ್ತಿರುವ ಪೌರ ಕಾರ್ಮಿಕರನ್ನ ಇನ್ನೂ ಕಾಯಂ ಮಾಡಿಲ್ಲ. ಅಲ್ಲದೆ ಪೌರ ಕಾರ್ಮಿಕರಿಗೆ ಅಲ್ಲಿನ ಪ್ರಾಧಿಕಾರದ ಕಾರ್ಯದರ್ಶಿ ಸರಿಯಾಗಿ ಸ್ಪಂದಿಸುತ್ತಿಲ್ಲ ಎಂದು ದೂರಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಗೌರವಾಧ್ಯಕ್ಷ ಪಿ ಮಂಜುನಾಥ ಮತ್ತು ರಾಜ್ಯ ಕಾರ್ಯಾಧ್ಯಕ್ಷ ಮಂಚಯ್ಯ, ಉನ್ನತಿ ಸಮಿತಿ ಅಧ್ಯಕ್ಷ ಬ್ಯಾಂಕ್ ರಂಗಣ್ಣ ಮತ್ತು ಗೌರವ ಸಲಹೆಗಾರ ಶಿವ ಶ್ರೀನಿವಾಸ ಮತ್ತು ಸಲಹೆಗಾರರಾದ ಸಿಆರ್ ವಿಜಯ್, ಆರ್ಜಿ ಮಹದೇವ ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ ದಿನೇಶ್ ಕುಮಾರ್, ಜಿಲ್ಲಾಧ್ಯಕ್ಷ ಹೊನ್ನೂರು ಆರ್ಮುಗಂ ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪಳನಿ, ಮಹಿಳಾ ಘಟಕದ ಅಧ್ಯಕ್ಷ ತಂಗಮ್ಮ ಮತ್ತು ಮಲೆ ಮಹದೇಶ್ವರ ಬೆಟ್ಟದ ಅಧ್ಯಕ್ಷ ನಾಗೇಂದ್ರ, ಪ್ರಧಾನ ಕಾರ್ಯದರ್ಶಿ ಮಾದೇಶ್, ಉಪಾಧ್ಯಕ್ಷ ಮರದ ಮುತ್ತು, ಜಂಟಿ ಕಾರ್ಯದರ್ಶಿ ಪ್ರಭಾಕರ್, ಸಹ ಕಾರ್ಯದರ್ಶಿ ಶ್ರೀನಿವಾಸ್ ಹಾಜರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, PrajaPower news, ಚಾಮರಾಜನಗರ.
ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮೆಲ್ಲ ಹೊರಗುತ್ತಿಗೆ ನೌಕರರ ಕೆಲಸ ಕಾರ್ಯಗಳನ್ನು ಸ್ಥಗಿತ ಮಾಡಿ ದೇವಸ್ಥಾನದ ಮುಂಭಾಗದಲ್ಲಿ ನಾವು ಅನಿರ್ದಿಷ್ಟ ಕಾಲ ಪ್ರತಿಭಟನೆಯನ್ನು ಮಾಡಬೇಕು ಅಂತಂತೇಳಿ ಒಂದು ತೀರ್ಮಾನ ಸಂಘಟನೆಯಿಂದ ನಾವೆಲ್ಲ ಕಾರ್ಮಿಕರು ಎಲ್ಲ ಸೇರಿ ಮಾ ತೀರ್ಮಾನ ಮಾಡಿದ್ವಿ. ಹಾಗಾಗಿ ನಾವು ಗೌರವಾನ್ವಿತ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ನಾನು ಕೈ ನಮ್ಮ ಪೌರ ಕಾರ್ಮಿಕರನ್ನ ಭರ್ತಿ ಮಾಡ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಏನು ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಹಿಂದೆ ಆ, ಮುಜರಾಯಿ ಇಲಾಖೆಗೆ ಅದು ಒಳಪಟ್ಟಿತ್ತು. ಈಗ ಪ್ರತ್ಯೇಕವಾಗಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಪ್ರಾಧಿಕಾರ ಕ್ಷೇತ್ರಾಭಿವೃದ್ಧಿ ಪ್ರಾಧಿಕಾರ ಒಂದು ಸ್ಥಾಪನೆ ಆಯಿತು. ಆ ಈ ಸುತ್ತಮುತ್ತಲಿನ ಪ್ರದೇಶ ಮತ್ತೆ ದೇವಸ್ಥಾನ ಅಚ್ಚುಕಟ್ಟು ಎಲ್ಲ ನಮ್ಮ ಪೌರ ಕಾರ್ಮಿಕರೇ ಒಂದು ಸ್ವಚ್ಛತೆ ಮಾಡ್ತಾ ಇರುವಂಥದ್ದು. ಅಲ್ಲಿ ಕಾಯಮಾಗಿ ಇಪ್ಪತ್ತು ಪೌರ ಕಾರ್ಮಿಕರಿದ್ದಾರೆ. ಅವರು ಸುಮಾರು ಮೂವತ್ತರಿಂದ ನಲವತ್ತು ವರ್ಷ ಕೆಲಸ ಮಾಡ್ತಿರ್ತಕ್ಕಂಥವ್ರು. ಮತ್ತೆ ವೇತನ ಶ್ರೇಣಿ ಅಂತ ಒಂದು ಒಂದು ಹೇಳಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನ ಪೌರ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಎಂಬತ್ತರಿಂದ ತೊಂಬತ್ತು ಜನ ಪೌರ ಕಾರ್ಮಿಕರನ್ನ, ಸ್ವಚ್ಛತೆ ಪೌರ ಕಾರ್ಮಿಕರನ್ನ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ಇದು ಕಳೆದ ಹದಿನೈದು ವರ್ಷಗಳಿಂದ ಇದು ಹೊರಗುತ್ತಿಗೆ ಈಗಾಗಲೇ ಎರಡ್ ಸಾವಿರದ ಹದಿನೆಂಟನೇ ಸಾಲಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹೊರಗುತ್ತಿಗೆಯಲ್ಲಿ ಪೌರ ಕಾರ್ಮಿಕರನ್ನ ಕೆಲಸ ಮಾಡಿಸ್ಕೋಬಾರ್ದು, ಏಜೆನ್ಸಿ ಮೂಲಕ ಇನ್ನೊಬ್ಬರ ಮಾಲೀಕರ ಮೂಲಕ ಕೆಲಸ ಮಾಡಿಸ್ಕೋಬಾರ್ದು, ಯಾವುದೇ ಸ್ಥಳೀಯ ಸಂಸ್ಥೆಗಳಲ್ಲಿ ಅಥವಾ ಆ ನೇರವಾಗಿ ಅವ್ರನ್ನ ವೇತನ ಪಾವತಿ ಮಾಡಬೇಕು, ಅವ್ರಿಗೆ ಉದ್ಯೋಗ ಭದ್ರತೆ ಕೊಡಬೇಕು ಅನ್ನೋದು ಕೂಡ ಕಳೆದ ಎರಡ್ ಸಾವಿರದ ಹದಿನೆಂಟು ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಒಂದು ಕಾನೂನು ಮಾಡಿದ್ರು, ನಿಯಮ ಮಾಡಿದ್ರು. ಸೊ ಹಾಗಾಗಿ ಆ ಕಾ ಆ ಕಾಲಘಟ್ಟದಿಂದ ಎಲ್ಲ ಸ್ಥಳೀಯ ಸಂಸ್ಥೆಗಳು ಮತ್ತೆ ಹೊರಗುತ್ತಿಗೆ ಆಧಾರನ ಎಲ್ಲ ಕಡೆ ರದ್ದು ಮಾಡೋದು, ಆ ನಿರ್ದೇಶನಗಳು ತಮ್ಮ ಮುಂದೆ ನಮ್ಮ ಮುಂದೆಲ್ಲ ಇದೆ. ಮಲೆ ಮಹದೇಶ್ವರ ಹೇಳಿ ಕೇಳಿ ಬೆಟ್ಟ ಪ್ರಖ್ಯಾತವಾದಂಥದ್ದು, ಗ್ರೇಡ್ ಒನ್ ದೇವಸ್ಥಾನ. ಅಲ್ಲಿ ಆದಾಯ ವರ್ಷ ವಾರ್ಷಿಕ ಆದಾಯ ಸುಮಾರು ನೂರ ಇಪ್ಪತ್ತರಿಂದ ನೂರ ಮೂವತ್ತು ಕೋಟಿ ಆದಾಯ ಇದೆ. ಎಂಡೋಮೆಂಟ್ ಆಕ್ಟು ಏನು ಮುಜರಾಯಿ ಕಾಯ್ದೆ ಹೇಳುತ್ತೆ, ಅಲ್ಲಿ ಮೂವತ್ತೈದು ಪರ್ಸೆಂಟು ಏನು ಅನುದಾನದಲ್ಲಿ ಮೂವತ್ತೈದು ಪರ್ಸೆಂಟು ಒಳಗಡೆ ನೀವು ವೇತನ ಮತ್ತೆ ಸಿಬ್ಬಂದಿ ವೆಚ್ಚ ಬಳಸ್ಕೋಬೇಕು, ಅದನ್ನು ಮೀರಿರಬಾರ್ದು ಅಂತ ಹೇಳಿ ಮುಜರಾಯಿ ಎಂಡೋಮೆಂಟ್ ಆಕ್ಟ್ ಹೇಳುತ್ತೆ. ಆದ್ರೆ ಅಲ್ಲಿ ಇವತ್ತು ಪ್ರಸ್ತುತ ದಿನಮಾನಗಳಲ್ಲಿ ಖರ್ಚಾಗ್ತಾ ಇರ್ತಕ್ಕಂಥದ್ದು ಕೇವಲ ಇಪ್ಪತ್ತರಿಂದ ಇಪ್ಪತ್ತೆರಡರಿಂದ ಇಪ್ಪತ್ಮೂರು ಪರ್ಸೆಂಟ್, ಇನ್ನು ಮೂವತ್ತೈದು ಪರ್ಸೆಂಟ್ ಅಲ್ಲಿ ಇಪ್ಪತ್ನಾಲ್ಕು ಪರ್ಸೆಂಟ್ ಅಲ್ಲಿ ಇಪ್ಪತ್ ಕೇವಲ ಇಪ್ಪತ್ಮೂರು ಪರ್ಸೆಂಟ್ ಮಾತ್ರ ಅಲ್ಲಿ ಖರ್ಚಾಗ್ತಾ ಇರ್ತಕ್ಕಂಥದ್ದು. ಇನ್ನೂ ಅವರು ಖರ್ಚು ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಸಿಬ್ಬಂದಿನ ನೇಮಕಾತಿ ಮಾಡ್ಕೊಳ್ಳೋದಾಗ್ಲಿ, ವೇತನ ಕೊಡೋಕ್ಕಾಗ್ಲಿ ಯಾವುದೇ ಅಲ್ಲಿ ತೊಂದರೆ ಇಲ್ಲ. ಇದನ್ನು ನಾವು ಮನ ಹತ್ತಾರು ಸರಿ ನಾವು ಸಂಬಂಧಪಟ್ಟ ಆ, ಪ್ರಾಧಿಕಾರದ ಕಾರ್ಯದರ್ಶಿಗಳಿಗೆ, ಸಂಬಂಧಪಟ್ಟ ಮಾನ್ಯ ಜಿಲ್ಲಾಧಿಕಾರಿಗಳು ಅವರಿಗೆ, ಮತ್ತೆ ಈ ಭಾಗದ ಉಸ್ತುವಾರಿ ಮಿನಿಸ್ಟರ್ ಮಂತ್ರಿಗಳಾದಂಥ ಕೆ ವೆಂಕಟೇಶ್ ಅವರಿಗೆ, ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆ ಕ್ಷೇತ್ರದ ಅಧ್ಯಕ್ಷರಾದ ಅವ್ರಿಗೂ ಕೂಡ ನಾವು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಅಲ್ಲಿ ನೀವು ಪ್ರ ಈಗ ಆ ದೇವಸ್ಥಾನ ಅಷ್ಟೊಂದು ಪ್ರಖ್ಯಾತ ಮತ್ತು ಶುಚಿತ್ವ ಕಾಪಾಡೋದ್ರಲ್ಲಿ ನಮ್ಮ ಪೌರಕಾರ್ಮಿಕರು ಪಾಲು ಕೂಡ ಬಹುಪಾಲು ಇದೆ. ಹಾಗಾಗಿ ಅವ್ರಿಗೆ ಅನ್ಯಾಯ ಆಗೋದು ಬೇಡಿ, ಅವ್ರಿಗೆ ಕಾಯಂ ಮಾಡಿ ಒನ್ ಟೈಮ್ ಸ ನೇರ ಒಂದು ನೇರ ನೇಮಕಾತಿ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಮಾಡ್ದಂಗೆ ಮಾಡಿ, ಅಥವಾ ಆಗ್ಲಿಲ್ವಾ ನೇರ ಪಾವತಿ ಮಾಡಿ ಪ್ರಾಧಿಕಾರದಿಂದ ವೇತನ ಕೊಡಿಸಿ, ಆ ಉದ್ಯೋಗ ಭದ್ರತೆ ಕೊಡಿಸಿ. ಯಾಕಂದ್ರೆ ಏಜೆನ್ಸಿಯವರು ಕಾಲ ಕಾಲಕ್ಕೆ ಪಿ ಎಫ್ ಅನ್ನ ಕಟಾಯಿಸ್ಕೊಳ್ಳೋದಾಗ್ಲಿ, ಅವರಿಗೆ ವೇತನ ಸ್ಲಿಪ್ ಕೊಡೋದಾಗ್ಲಿ, ದೃಢೀಕರಣ ಕೊಡೋದಿಲ್ಲ. ಮತ್ತೆ ಆರೋಗ್ಯ ತಪಾಸಣೆ ಮಾಡಬೇಕಾದ್ರೂ ಹಿಂದೂ ಮುಂದೆ ನೋಡ್ಕೊಂಡು ನಮ್ಮ ಪೌರ ಕಾರ್ಮಿಕರು ಈ ರೀತಿ ಎಲ್ಲ ನಾನಾ ತೊಂದರೆಗಳಿದೆ. ಮತ್ತೆ ನೀವು ಅವ್ರು ಕೊಡೋಂಥ ವೆಚ್ಚಕ್ಕಿಂತ, ನೀವು ಗುತ್ತಿಗೆದಾರರು ಕೊಡೋಕ್ಕಿಂತ ವೆಚ್ಚಕ್ಕೆ ನೀವು ನೇರ ನೇಮಕಾತಿ ಮಾಡಿದ್ರೆ ನಿಮಗೆ ಆ ಹಣ ಉಳಿತಾಯ ಆಗುತ್ತೆ ಅಂತ ಹೇಳಿ ಅಂಕಿಅಂಶಗಳ ಸಮೇತ ಕೊಟ್ಟಿದ್ದೀವಿ. ಇಷ್ಟೆಲ್ಲ ಅನುಕೂಲ ಇದ್ರು ಇದೇ ಮುಜರಾಯಿ ಎಂಡೋಮೆಂಟ್ ಆಕ್ಟ್ ನಿಯಮ ಎಂಟು ಏನ್ ಹೇಳುತ್ತೆ, ಐದು ವರ್ಷ ಪೌರ ಕಾರ್ಮಿಕರು, ಸ್ವಚ್ಛತಾ ಕಾರ್ಮಿಕರು ಅಥವಾ ನೌಕರರು ಕೆಲಸ ಮಾಡಿದ್ರೆ ಅವ್ರನ್ನ ಕಾಯಂ ಮಾಡಬೇಕು ಅನ್ನೋದು ನಿಯಮ ಎಂಟು ಹೇಳುತ್ತೆ. ಆದ್ರೆ ಐದು ವರ್ಷ ಅಲ್ಲ, ಹದಿನೈದು ವರ್ಷದಿಂದ ಮಾಡ್ತಾವ್ರೆ, ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾವ್ರೆ. ಆರೋಗ್ಯ ಕೆಡಿಸ್ಕೊಂಡು, ತಮ್ಮೆಲ್ಲ ಆರೋಗ್ಯ ಕೆಡಿಸ್ಕೊಂಡು ಶುಚಿತ್ವ ಮಾಡುವಂತ ಪೌರ ಕಾರ್ಮಿಕರ ಬಗ್ಗೆ ಒಂದು ಯಾಕೆ ಈ ರೀತಿ ಆ, ಒಂದು ಆಸಕ್ತಿ ಇಲ್ಲ ಅನ್ನೋದ್ರ ವಿರುದ್ಧವಾಗಿ ನಾವು ಹತ್ತಾರು ಸರಿ ಮನವಿಗಳು ಮಾಡಿದ್ದೀವಿ. ಈ ಕಳೆದ ಮೂರು ತಿಂಗಳಲ್ಲಿ ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ, ಕ್ಷೇತ್ರದ ಅಧ್ಯಕ್ಷರು, ಎಲ್ಲ ಮಂತ್ರಿಮಂಡಲನು ಅಲ್ಲಿ ಸಚಿವ ಸಂಪುಟ ನಡೆಸ್ತು. ಅಲ್ಲಿ ಕೂಡ ನಮ್ಮ ಪೌರ ಕಾರ್ಮಿಕರನ್ನ ಹೊರಗುತ್ತಿಗೆ ರದ್ದು ಮಾಡಿ ಇದನ್ನ ನೇರ ಪಾವತಿ ಮಾಡಿಸಿ, ಇಲ್ಲ ನೇರ ನೇಮಕಾತಿಗೆ ಒಳಪಡಿಸ್ಬೇಕು ಅಂತ ಹೇಳಿ ಕೂಡ ಅದೊಂದೊಂದು ಅಜೆಂಡಾದಲ್ಲಿ ಕೂಡ ನಮ್ಮ ವಿಷಯನ ಮಂಡಿಸಲಾಯಿತು. ತದನಂತರ ಆರು ತಿಂಗಳಾಯ್ತು, ಇದುವರೆಗೂ ಅದು ಏನಾಯ್ತು ಅನ್ನೋದ್ರ ಬಗ್ಗೆ ಕೂಡ ನಮ್ಮ ಪ್ರಾಧಿಕಾರದ ಸೆಕ್ರೆಟರಿ ಅವರು ಒಂದು ಸುಳುವು ನೀಡ್ತಾ ಇಲ್ಲ. ಅದಾಗುತ್ತೋ ಆಗಲ್ವಾ? ಹಾಗಾಗಿ ಇಷ್ಟೆಲ್ಲ ನಾವು ಕೇಳಿದ್ರು ನಾವು ಈ ರೀತಿ ಆದಾಯ ಬರಕ್ಕೂ ಕಾರ ಪೌರ ಕಾರ್ಮಿಕರು ಬೇಕು, ಅಲ್ಲಿ ಶುಚಿ ಕಾಪಾಡೋಕೆ ಪೌರ ಕಾರ್ಮಿಕರು ಬೇಕು, ಅಲ್ಲಿ ಏನೇ ಯಾವುದೇ ಒಂದು.